ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Prem Yaana YouTube channel. ನಾನು ನಿಮ್ಮ ಪ್ರೇಮ್. ಡಿಯರ್ ಸ್ಟೂಡೆಂಟ್ಸ್, ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಪ್ರೇಮ್ಸ್ ಕ್ಲಾಸಸ್ನ ಸಾವಿರದ ಎಪ್ಪತ್ತೆರಡು ಸ್ಟೂಡೆಂಟ್ಸ್ ಎರಡೇ ಬ್ಯಾ ಎರಡನೇ ಬ್ಯಾಚ್ನಲ್ಲೂ ಕೂಡ ಕಂಪ್ಲೀಟ್ ಆಗಿರೋದ್ರಿಂದ ತಮಗೆಲ್ಲರಿಗೂ ಕೂಡ ಅನೇಕ ಗಿಫ್ಟ್ಗಳನ್ನು ಕೊಡ್ತಾ ಬಂದಿದ್ದೀನಿ. ಇದು ಐದನೇ ಗಿಫ್ಟ್. ಇದರಲ್ಲಿ ಏನು ವಿಚಾರ ಅಂದರೆ, constitution ಕಂಪ್ಲೀಟ್ ಭಾರತದ ಸಂವಿಧಾನದ ತರಗತಿಗಳು ಸುಮಾರು ಎಪ್ಪತ್ತು ತರಗತಿಗಳು. ಅಂದರೆ constitution ಅನ್ನು ನಾವೇನು ಮಾಡಿದ್ದೀವಿ ಅಂದರೆ, ರಿಯಲ್ constitution ಏನಿದೆ ಅದನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ಕೊಟ್ಟಿದ್ದೀವಿ. ತಾವು ಗಮನಿಸ್ಬೋದು, ಮೊನ್ನೆ FREE coaching ಆಗಿರ್ಬೋದು ಅಥವಾ I O exam groups ಆಗಿರ್ಬೋದು, ಎಲ್ಲ ಪ್ರಶ್ನೆಗಳು ಕೂಡ ನಮ್ಮ ತರಗತಿಯಿಂದಲೇ ಬಂದಿದ್ದು. ಸೊ ನಾನು ಸುಮ್ಮನೆ ಇದನ್ನ ಹೇಳ್ತಾ ಇಲ್ಲ ಎಲ್ಲ, ಅಂದರೆ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅನೇಕ ವಿದ್ಯಾರ್ಥಿಗಳು ಸರ್ ಗಿಫ್ಟ್ ಕೊಡ್ತಿದ್ದಾರೆ ಅಂದರೆ ಚೆನ್ನಾಗಿ ಮಾಡಿದರೋ ಮಾಡಿಲ್ವೋ ಅಥವಾ ಕ್ವಾಲಿಟಿ ಹೆಂಗಿದೆಯೋ ಹೆಂಗಿಲ್ವೋ ಅಂತಕ್ಕಂಥ ಒಂದು ದ್ವಂದ್ವ ಇರುತ್ತೆ. ಅದನ್ನು ನಾನು ಬಗೆಹರಿಸ್ತೀನಿ, don't worry. ಸುಮಾರು ಒಂದು ಸಾವಿರ ಇರತಕ್ಕಂಥ ವರ್ತನ್ನು, constitution ಕೇವಲ ಇನ್ನೂರ ಇಪ್ಪತ್ತ ಎರಡು, ಟೂ ಟೂ ಟೂ, ಇನ್ನೂರ ಇಪ್ಪತ್ತೆರಡಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು. ಈ ಆಫರ್ ಇರ್ತಕ್ಕಂಥದ್ದು ಮೂರನೇ ಮೂರು ದಿನ ಮಾತ್ರ. ಇದು ನಮ್ಮ premsclasses ವತಿಯಿಂದ ಐದನೇ ಗಿಫ್ಟು ತಮಗೆ. Because ಸಾವಿರ ಜನ ರೀಚ್ ಆಗಿರೋದ್ರಿಂದ ಸಾವಿರದ ಸಂಭ್ರಮ ಅಂತೇಳಿ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂದ್ಕೊಂಡಿದ್ವಿ. ಅದು ಬೇಡ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಂಗೆ ಏನಾದರೂ ಮಾಡೋಣ ಅಂತ ಹೇಳಿ ಈ ಒಂದು ಐದನೇ ಗಿಫ್ಟನ್ನ ತಮಗೆ ಕೊಡ್ತಾ ಇದ್ದೀನಿ, ಇನ್ನೂರ ಇಪ್ಪತ್ತೆರಡು. ಸರ್, ಯಾವ ರೀತಿ ಸರ್ ಜಾಯಿನ್ ಆಗೋದು? premsclasses ಅಂತಕ್ಕಂಥ ಒಂದು ಆಪ್ ಇದೆ, ಅಲ್ಲೋಗಿ ಇನ್ನೂರ ಇಪ್ಪತ್ತೆರಡು ಅಂತೇಳಿ ಆ ಇಂಡಿಯನ್ constitution ಏನಿರುತ್ತಲ್ಲ ಅದು ಕ್ಲಿಕ್ ಮಾಡಿ ಬರುತ್ತೆ. ಅಥವಾ ಅಲ್ಲಿ ನಿಮ್ಗೆ ಇನ್ನೂರ ಇಪ್ಪತ್ತೆರಡು ಬರಲಿಲ್ಲ ಅಂದರೂ ಕೂಡ ಕೆಳಗಡೆ ಕ್ಲಿಕ್ ಮಾಡಿದ ನಂತರ ಸ್ವಲ್ಪ ಸ್ಕ್ರೋಲ್ ಮಾಡಿ, ಅಲ್ಲಿ ತಮಗೆ ನಮ್ಮ ಒಂದು premsclasses ವತಿಯಿಂದ ಕೂಪನ್ ಇರುತ್ತೆ. ನಾನು ಹೇಳ್ತೀನಿ ಕೂಪನ್ ಜನರೇಟ್ ಮಾಡಲಿಕ್ಕೆ, ಇಲ್ಲಾಂದ್ರೆ ಡೈರೆಕ್ಟಾಗಿ ಇನ್ನೂರ ಇಪ್ಪತ್ತೆರಡಕ್ಕೆ ಕೂಡ ಹೇಳ್ತೀನಿ. ಕೇವಲ ತ್ರೀ ಡೇಸ್ ಅಷ್ಟೇ. ಸೊ ಯಾವ ಯಾವತ್ತು ಸರ್ ಅಂದರೆ ನೋಡಿ, ಇವತ್ತು ಡೇಟ್ ಸೆವೆಂಟೀನ್, ಹದಿನೇಳು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಮೂರು ದಿನ ಅಷ್ಟೇ. ಅದಾದಮೇಲೆ ದಯವಿಟ್ಟು ಕೇಳಿಬಿಡಿ. ಕರ್ನಾಟಕದ ಎಲ್ಲ ಸ್ಟೂಡೆಂಟ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ. ಸರ್ ಇಷ್ಟು ಕಡಿಮೆ ಕೊಡ್ತಿದ್ದೀರಾ ಅಂದರೆ ಕ್ವಾಲಿಟಿ ಹೆಂಗಿರುತ್ತೆ ಸರ್, ನಮಗೆ ಡೌಟ್ ಬರುತ್ತಲ್ವಾ? ಡೆಫಿನೆಟ್ಲಿ ಕೇಳಿ ಹೇಳ್ತೀನಿ ಕೇಳಿ. ಡೆಲ್ಲಿ ಮತ್ತು ಪುಣೆಯಲ್ಲಿ ಕೂಡ ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ. ಡೆಲ್ಲಿಲಿ U P S C coaching ತೆಗೆದುಕೊಂಡಿರ್ತಕ್ಕಂಥವ್ರು ಕೂಡ, ಸರ್ ಅಲ್ಲಿ ನಾನೇನು ಒಂದು ಲಕ್ಷ ರೂಪಾಯಿ ಮೇಲೆ ಕೊಟ್ಟಿದ್ನಲ್ವ ಸರ್, ಅದಕ್ಕಿಂತ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಅಂತಕ್ಕಂತಹ ಫೀಡ್ಬ್ಯಾಕನ್ನು ಕೂಡ ಕೊಟ್ಟಿದ್ದಾರೆ. ಡೆಫಿನೆಟ್ಲಿ ನೀವು constitution ಎಂಜಾಯ್ ಮಾಡ್ತೀರಾ. Thank you so much. Bye bye. Next ವಿಡಿಯೋದಲ್ಲಿ ಸಿಗೋಣ.